ಆತ್ಮೀಯರೇ ನಮಸ್ಕಾರ. ಮೊಟ್ಟ ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದ್ರ ಜೊತೆಗೆ ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮೆಲ್ಲರ ಮುಂದೆ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪಿಸ್ಬೇಕಂತ ಅನಿಸ್ತು. ನೋಡಿ, ಏನಿದೆ ಅಂತಂದ್ರೆ ಈ ಪ್ರಪಂಚದಲ್ಲಿ ನಮ್ಮದೇನಿದೆ ಅನ್ನೋದ್ರ ಬಗ್ಗೆ ಇವತ್ತು ಕೆಲವೊಂದು ವಿಚಾರಗಳನ್ನ ತಿಳಿಸೋಣ. ನಾನು ವಾಟ್ಸಪ್ ನೋಡ್ತಾ ಇದ್ದಾಗ ನಮ್ಮ ಸಹೃದಯಿಗಳು ಈ ಒಂದು ಮೆಸೇಜ್ ಅನ್ನ ಹಾಕಿದ್ರು. ಅದನ್ನ ತಮ್ಮೆಲ್ಲರೆದುರಿಗೆ ಪ್ರಸ್ತುತಪಡಿಸೋಕೆ ಪ್ರಯತ್ನಿಸ್ತಾ ಇದ್ದೇನೆ. ಬಂದರೆ ಒಬ್ಬ ವ್ಯಕ್ತಿ ಸಾಯ್ತಾನೆ. ಸತ್ತು ಅವನ ಆತ್ಮ ಭಗವಂತನಲ್ಲಿಗೆ ಹೋಗ್ತದೆ. ಆಗ ಭಗವಂತನನ್ನ ನೋಡಿದ ಆತ್ಮ ಅವನ ಭಗವಂತನ ಕೈಯಲ್ಲಿರ್ತಕ್ಕಂಥ ಒಂದು ಪೆಟ್ಟಿಗೆಯನ್ನು ನೋಡಿ ಕೇಳ್ತದೆ, ಅದರಲ್ಲಿ ಏನಿದೆ ಅಂತ. ಆ ಒಂದು ಸಂಭಾಷಣೆಯನ್ನ ತಮ್ಮೆಲ್ಲರ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಾನವನಿಗೆ ಭಗವಂತ ಹೇಳ್ತಾನೆ, ಆಯ್ತು ನಡೆಯನ್ನ, ನಿನಗೆ ಕೊಟ್ಟ ಸಮಯ ಮುಗೀತು, ನೀನು ಈ ಭೂಮಿಯ ಋಣ ಭೂಮಿಯನ್ನ ಬಿಟ್ಟು ನಮ್ಮ ಲೋಕಕ್ಕೆ ನಡೆ ಅಂತ ಹೇಳ್ತಾನೆ. ಆಗ ಮನುಷ್ಯ ಕೇಳ್ತಾನೆ, ಅಯ್ಯೋ ಭಗವಂತ, ಇಷ್ಟು ಬೇಗ ಬೇಡ, ಇನ್ನೂ ಸ್ವಲ್ಪ ನನಗೆ ಸಮಯ ಕೊಡು, ನಾನು ಮಾಡ್ಬೇಕಾಗಿದ್ದು ಬಹಳ ಇದೆ, ಭವಿಷ್ಯದಲ್ಲಿ ಸಾಧಿಸಬೇಕಾಗಿದ್ದು ಬಹಳ ಇದೆ ಅಂತ. ಆಗ ಭಗವಂತ ಹೇಳ್ತಾನೆ, ತಪ್ಪು ತಪ್ಪು, ಇಲ್ಲ ಇಲ್ಲ, ನಡೆಯೋದಿಲ್ಲ, ನಿಂದು ಸಮಯ ಮುಗಿದಿದೆ, ನೀನು ಬರಲೇಬೇಕು ಅಂತ. ಆಗ ಮಾನವ ಕೇಳ್ತಾನೆ, ಅಚ್ಚರಿಯಿಂದ ಕೇಳ್ತಾನೆ, ಭಗವಂತ ನಿನ್ನ ಕೈಯಲ್ಲಿರೋ ಪೆಟ್ಟಿಗೆ ಏನಿದೆ, ಅದರಲ್ಲಿ ಏನಿದೆ ಅಂತ. ಆಗ ದೇವ್ರು ಹೇಳ್ತಾನೆ, ಅದರಲ್ಲಿ ನಿನಗೆ ಸಂಬಂಧಪಟ್ಟ ವಸ್ತುಗಳೇ ಇವೆ ಅಂತ. ಹಂಗಂದ್ರೆ ಮಾನವ ಕೇಳ್ತಾನೆ, ಅದರಲ್ಲಿ ಬಟ್ಟೆಗಳು, ದುಡ್ಡು, ಕಾಸು, ಆಸ್ತಿ, ಭೂಮಿ, ಕ್ರಯಪತ್ರಗಳು ಅಥವಾ ಇನ್ನೂ ಹಲವಾರು ವಿಚಾರಗಳು ಅದರಲ್ಲಿ ನನಗೆ ಸಂಬಂಧಪಟ್ಟು ಇವೆನಾ ಅಂತ. ಆಗ ಭಗವಂತ ಹೇಳ್ತಾನೆ, ಅವು ಯಾವಾಗಲೂ ನಿನ್ನುವಲ್ಲ, ಅವೆಲ್ಲ ಭೂಮಿಯ ಸೊತ್ತು, ಅವು ಭೂಮಿಯಲ್ಲೇ ಇರ್ತವೆ ಅಂತ. ಆಗ ಮತ್ತೆ ಮಾನವ ಕೇಳ್ತಾನೆ, ಅದರಲ್ಲಿ ನನ್ನ ಜ್ಞಾಪಕ ಶಕ್ತಿ ಏನಾದ್ರೂ ಇದೆನಾ ಅಂತ ಹೇಳಿ. ಆಗ ಅಲ್ಲ, ಜ್ಞಾಪಕಗಳು ಕಾಲಕ್ಕೆ ಸಂಬಂಧಿಸಿದವು, ಕಾಲ ಗರ್ಭದಲ್ಲಿ ಅವು ಇರ್ತವೆ ಅಂತೇಳಿ ಹೇಳ್ತಾರೆ. ಮುಂದೆ ಮಾನವ ಕೇಳ್ತಾನೆ, ಅದರಲ್ಲಿ ನನ್ನ ಸ್ನೇಹಿತರು ಏನಾದರೂ ಇದ್ದಾರಾ ಅಂತ ಹೇಳಿ. ನೋಡಿ ಎಷ್ಟು ಮಜಾ ಇದೆ, ಅದರಲ್ಲಿ ನನ್ನ ಸ್ನೇಹಿತರು ಏನಾದರೂ ಇದ್ದಾರಾ ಅಂತ. ಆಗ ಭಗವಂತ ಹೇಳ್ತಾನೆ, ನೋ ನೋ ನೋ, ಇಲ್ಲ ಇಲ್ಲ, ನಿನ್ನ ಸ್ನೇಹಿತರು ಅವರು ಪ್ರಯಾಣಿಕರಷ್ಟೇ, ಸ್ವಲ್ಪ ದೂರ ಮಾತ್ರ ಅವ್ರು ನಿನ್ ಜೊತೆ ಬರ್ತಾರೆ ಅಂತ ಭಗವಂತ ಹೇಳ್ತಾನೆ. ಹಂಗಂದ್ರೆ ನನ್ನ ಹೆಂಡತಿ ಮಕ್ಕಳು ಇರ್ತಾರ ಅದರಲ್ಲಿ? ಇಲ್ಲ, ನಿನ್ನ ಜೀವನ ಒಂದು ನಾಟಕ ಇತ್ತು, ಆ ನಾಟಕದಲ್ಲಿ ಅವರು ಪಾತ್ರಧಾರಿಗಳಾಗಿ ಬಂದು ಪಾತ್ರವನ್ನು ಮುಗಿಸಿ ಹೋದ್ರು, ಅವರು ಇಲ್ಲ ಅಂತ ಹೇಳ್ತಾನೆ.
ಮತ್ತೆ ಕೇಳ್ತಾನೆ, ಹಾಗಾದ್ರೆ ಅದರಲ್ಲಿ ನನ್ನ ಶರೀರ ಇದೆನಾ ಅಂತ. ಆಗ ದೇವರು ಹೇಳ್ತಾರೆ, ತಪ್ಪು, ಅದು ಮಣ್ಣಿಗೆ ಸಂಬಂಧಪಟ್ಟದ್ದು, ಅದು ಮಣ್ಣಲ್ಲಿ ಮಣ್ಣಾಗಿ ಹೋಯ್ತು ಅಂತ ಹೇಳ್ತಾನೆ. ಮತ್ತೆ ಮುಂದುವರೆದು ಕೇಳ್ತಾನೆ, ಅದರಲ್ಲಿ ನನ್ನ ಆತ್ಮ ಏನಾದರೂ ಇದೆನಾ ಅಂತ. ಅದು ನಿಂದ ಹೆಂಗಾಗ್ತದೆ? ಆತ್ಮ ನಂದದು, ಅದು ನನ್ನಲ್ಲಿ ಬಂದು ಸೇರ್ಕೊಂಡಿದೆ, ಹೀಗಾಗಿ ಆ ಪೆಟ್ಟಿಗೆಯಲ್ಲಿ ಅದು ಇಲ್ಲ ಅಂತ. ಆಗ ಪೆಟ್ಟಿಗೆ ಕೊಡ್ರಿ, ನಾನು ನೋಡ್ತೀನಿ ಅದರಲ್ಲಿ ಏನಿದೆ ಅಂತ ಮತ್ತೆ ಮತ್ತೆ ಒತ್ತಾಯ ಮಾಡಿದಾಗ ಭಗವಂತ ಆ ಪೆಟ್ಟಿಗೆಯನ್ನ ಅವನ ಕೈಯಲ್ಲಿ ಕೊಡ್ತಾನೆ, ಮನುಷ್ಯನ ಕೈಯಲ್ಲಿ ಕೊಡ್ತಾನೆ. ಆಗ ಮನುಷ್ಯ ಆ ಪೆಟ್ಟಿಗೆಯನ್ನ ತೆಗೆದು ನೋಡಿದಾಗ ಅದರಲ್ಲಿ ಏನೂ ಇಲ್ಲ, ಖಾಲಿ ಖಾಲಿ ಪೆಟ್ಟಿಗೆ. ವಿಚಿತ್ರ ಅನ್ನಿಸ್ತು. ಅಲ್ಲ, ಈ ಖಾಲಿ ಪೆಟ್ಟಿಗೆಯನ್ನ ನೀನು ನಿನ್ ಕೈಯಲ್ಲಿ ಯಾಕೆ ಹಿಡ್ಕೊಂಡಿಯಾ ಅಂತ ಭಗವಂತ ಕೇಳ್ತಾನೆ. ಭಗವಂತಿಗೆ ಮಾನವ ಕೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ಏನಾದರೂ ನೀನು ಒಳ್ಳೆಯದನ್ನ ಮಾಡಿದ್ದಿದ್ದರೆ, ಏನಾದರೂ ನೀನು ನಿನ್ನ ಜೀವಿತಾವಧಿಯಲ್ಲಿ ಒಳ್ಳೆಯದನ್ನು ಮಾಡಿದ್ದರೆ ಅದರ ಫಲ ಇದರಲ್ಲಿ ಇರುತ್ತಿತ್ತು. ನೀನು ನಿನ್ನ ಜೀವಿತಾವಧಿಯಲ್ಲಿ ನಾಲ್ಕು ಜನರಿಗೆ ಒಳ್ಳೆಯದನ್ನ ಬಯಸಿ ದಾನ ಧರ್ಮಗಳನ್ನ ಮಾಡಿ ಸುಕರ್ಮಗಳನ್ನ ಮಾಡಿ ಏನಾದರೂ ನೀನು ಮೇಲೆ ಬಂದಿದ್ದರೆ ಅದಕ್ಕೆ ತಕ್ಕ ಫಲ ಈ ಪೆಟ್ಟಿಗೆಯಲ್ಲಿ ಇರ್ತಿತ್ತು. ಆದ್ರೆ ನೀನು ಇರುವಷ್ಟು ದಿವಸ ಯಾವುದೇ ಒಳ್ಳೆಯ ಕಾರ್ಯಗಳನ್ನ ಮಾಡಲಿಲ್ಲ, ದಾನ ಧರ್ಮಗಳನ್ನ ಮಾಡಲಿಲ್ಲ, ಯಜ್ಞ ಯಾಗಗಳಲ್ಲಿ ಪಾಲ್ಗೊಳ್ಳಿಲ್ಲ, ದೇವತಾರಾಧನೆಗಳಲ್ಲಿ ಪಾಲ್ಗೊಳ್ಳಿಲ್ಲ, ದೇವರಿಗೆ ಸಂಬಂಧಪಟ್ಟ ಯಾವ ಕಾರ್ಯಕ್ರಮಕ್ಕೂ ನೀನು ಹೋಗ್ಲಿಲ್ಲ, ಸಮಾಜಕ್ಕೆ ಒಳ್ಳೆಯದನ್ನ ಬಯಸ್ಲಿಲ್ಲ, ಯಾವಾಗಲೂ ಕೇಡು ಬುದ್ಧಿ, ತೊಂದರೆಗಳನ್ನ ನೀಡುವುದು, ಇನ್ನೊಬ್ಬರಿಗೆ ಮನಸ್ಸು ನೋಯಿಸುವಂತೆ ಮಾತನಾಡುವುದು, ಸುಳ್ಳುಗಳನ್ನ ಹೇಳುವುದು, ಅಪನಿಂದೆಗಳನ್ನ ಮಂದಿ ಮೇಲೆ ಹೊರಿಸೋದು, ಇದರಲ್ಲೇ ನಿನ್ನ ಜನ್ಮವನ್ನ ಕಳೆದೆ ನೀನು. ಆನಂತರ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಹಣವನ್ನ ಗಳಿಸಿದೆ, ಸಾಕಷ್ಟು ಸಂಪತ್ತನ್ನ ಗಳಿಸಿದೆ. ಇದ್ಯಾವುದು ನಿನ್ನ ಜೊತೆ ಬರುವಂತದ್ದಲ್ಲ. ನೀನು ಅಲ್ಲಿ ಭೂಮಿಯಲ್ಲಿ ಇದ್ದಾಗ ಇದನ್ನೆಲ್ಲವನ್ನ ಮಾಡಿದ್ದರೆ ಇದರಲ್ಲಿ ನಿನ್ನದಾದಂತ ಒಂದು ಫಲ ಇರ್ತಿತ್ತು. ಆದರೆ ನೀನು ಇದನ್ನ ಯಾವುದೂ ಮಾಡಲಿಲ್ಲ. ನಿನ್ನ ಜೀವನವನ್ನು ನೀನು ಹಾಳು ಮಾಡಿಕೊಂಡೆ, ನಶ್ವರವಾದ ಶರೀರವನ್ನ ನೀನು ಅನ್ಯಾಯವಾಗಿ ಕಳೆದುಕೊಂಡೆ. ಅದಕ್ಕಾಗಿ ಈ ಪೆಟ್ಟಿಗೆಯಲ್ಲಿ ನಿನ್ನದನ್ನುವುದು ಏನೂ ಇಲ್ಲ ಅಂತ ಹೇಳ್ತಾನೆ ಭಗವಂತ. ನೋಡಿ, ಪ್ರತಿ ಕ್ಷಣವೂ ನಾವು ಈ ಭೂಮಿ ಮೇಲೆ ಒಂದು ಒಳ್ಳೆಯ ಕರ್ಮಗಳನ್ನ ಮಾಡಬೇಕು, ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು, ದಾನ ಧರ್ಮಗಳನ್ನ ಮಾಡಬೇಕು. ಯಾವುದೇ ತರದಿಂದ ಒಳ್ಳೆಯದನ್ನ ಮಾಡ್ಲಿಕ್ಕೆ ಆಗ್ಲಿಕ್ಕೆ ಅಂತಂದ್ರೂ ನಮ್ಮಿಂದ ಕೆಟ್ಟದ್ದನ್ನ ಮಾಡಬಾರದು, ಚಾಡಿ ಚೂಡಿಗಳನ್ನ ಮಾಡಬಾರದು, ಮನಸ್ಸುಗಳನ್ನ ಒಡೆಯಬಾರದು, ಒಬ್ಬರನ್ನ ಇನ್ನೊಬ್ಬರ ಮೇಲೆ ಎತ್ತಿ ಕಟ್ಟಬಾರದು. ಈ ಎಲ್ಲವನ್ನ ನಾವು ಮಾಡಲಿಲ್ಲ ಅಂತಂದಾಗ ಆ ಪೆಟ್ಟಿಗೆಯಲ್ಲಿ ಏನಾದರೂ ನಮ್ಮದು ಅನ್ನೋದು ಇರೋಕೆ ಸಾಧ್ಯ ಅಲ್ವಾ?
ಒಳ್ಳೇದಿದೆ ಅಲ್ವಾ ಇದು? ಆಗ ಭಗವಂತ ಹೇಳ್ತಾನೆ, ನೋಡು, ಅದಕ್ಕಾಗಿನೇ ನೀನು ನಿನ್ನ ಬದುಕಿರುವ ಸಮಯದುದ್ದಕ್ಕೂ ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಚಿಂತಿಸು. ಆಗ ಮಾತ್ರ ನೀನು ಪೂರ್ಣ ಪ್ರಮಾಣದಲ್ಲಿ ಫಲವನ್ನು ಪಡೆಯುವೆ. ನಿನಗಾಗಿ ಇರತಕ್ಕಂತ ಏನಾದರೂ ಸ್ವಲ್ಪ ಫಲ ಇದ್ರೆ ಈ ಪೆಟ್ಟಿಗೆಯಲ್ಲಿ ಇರ್ತದೆ ಅಂತ. ನಿನಗೆ ಮರುಜನ್ಮ ಅಂತ ಏನಾದರೂ ಸಿಕ್ಕರೆ, ನೀನು ಈ ಎಲ್ಲ ಗುಣಗಳನ್ನ ಅಳವಡಿಸಿಕೊಂಡ್ರೆ ನಿನಗೆ ಈ ಪೆಟ್ಟಿಗೆಯಲ್ಲಿ ಏನಾದರೂ ಸಿಗ್ತದೆ ಅಂತ ಭಗವಂತ ಹೇಳ್ತಾನೆ. ಇದೆಲ್ಲವನ್ನ ನೋಡಿದರೆ, ಇದೆಲ್ಲದರ ಸಾರವನ್ನ ನೋಡಿದರೆ ನಮ್ಮನ್ನ ನಾವೇ ಕೇಳ್ಕೋಬೇಕು, ನಮ್ಮದೇನಿದೆ ಅಂತ. ನಾವು ಒಳ್ಳೆಯದನ್ನ ಮಾಡಿದರೆ ನಮ್ಮದೇನಿದೆ ಅನ್ನುವುದಕ್ಕೆ ನಮ್ಮಿಂದಲೇ ಉತ್ತರ ಸಿಗ್ತದೆ, ನಮ್ಮದು ಇದು ಇದೆ ಅಂತ. ಆ ಕಾರಣದಿಂದ ಬಂಧುಗಳೇ, ನಾವೆಲ್ಲರೂ ಸಾಧ್ಯವಾದಷ್ಟು ಒಳ್ಳೆಯದನ್ನ ಮಾಡೋಣ, ಒಳ್ಳೆಯ ನಡತೆಗಳನ್ನ ಸನ್ನಡತೆಯಿಂದ ನಡೆಯೋಣ. ಆ ಭಗವಂತನ ಕೃಪೆಗೆ ಪಾತ್ರವಾಗಿ ನಮ್ಮದೇನಿದೆ ಅನ್ನುವುದಕ್ಕೆ ನಮ್ಮಿಂದಲೇ ಒಂದು ಉತ್ತರವನ್ನ ಕಂಡುಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್, ಧನ್ಯವಾದಗಳು.